ಕ್ರಿಕೆಟ್ ಮ್ಯಾಚಿನಲ್ಲಿ ನಾವು ಗೆದ್ದ ಒಂದು ಸಂಭ್ರಮದಲ್ಲಿ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದಂಥ ಆ ಸಂತೋಷವನ್ನು, ಉತ್ಸಾಹವನ್ನು ವ್ಯಕ್ತ ಮಾಡುವ ಸಲುವಾಗಿ ನಡೆದಂಥ ಆ ಒಂದು ಕಾರ್ಯಕ್ರಮದಲ್ಲಿ 35,000 ಕೆಪಾಸಿಟಿ ಇರ್ತಕ್ಕಂಥ ಆ ಕ್ರೀಡಾಂಗಣದಲ್ಲಿ 2 ಲಕ್ಷಕ್ಕಿಂತಲೂ ಹೆಚ್ಚು ಜನ ಸೇರಿದರು. ಅದು ಒಂದು ದುರ್ಘಟನೆಗೆ ಕಾರಣವಾಯಿತು. 11 ಜನರ ಅಮಾಯಕರ ಸತ್ತು ಹೋದರು ಅದರಲ್ಲಿ. ನನಗನ್ನಿಸ್ತದ ಈ ಸಂದರ್ಭದಲ್ಲಿ ಯಾವುದೇ ರಾಜಕೀಯ ಮಾಡಬಾರದು. ಯಾರು ತಪ್ಪು ಯಾರು ಸರಿ ಮಾಡಿದರು ಅನ್ನೋಕ್ಕಿಂತಲೂ ಈ ಘಟನೆ ಹೇಗೆ ನಡೀತು, ಸರ್ಕಾರ ಇದಕ್ಕೆ ಅವಕಾಶ ಹೇಗೆ ಕೊಡ್ತು, ಪೊಲೀಸರು ಹೇಳಿದಾಗಲೂ ಸಹಿತ ಬೇಡ ಅಂತ ಹೇಳಿದಾಗಲೂ ಸಹಿತ ಯಾರ ಒತ್ತಾಯಕ್ಕೆ ಎದಕ್ಕಾಗಿ ಈ ಕಾರ್ಯಕ್ರಮವನ್ನು ಮಾಡಿ 11 ಜನ ಅಮಾಯಕರು ಕಾಲು ತುಳಿತಕ್ಕೆ ಸತ್ತು ಹೋದರು. ನಾವು ಅವ್ರಿಗೆ ಏನೇ ಪರಿಹಾರ ಕೊಟ್ಟರೂ ಜೀವವನ್ನು ಕೂಡ ತರಲಿಕ್ಕೆ ಸಾಧ್ಯ ಇಲ್ಲ. ಸರ್ಕಾರ ಮಾಡಿದಂತಹ ಆ ತಪ್ಪಿಗೆ ಅಮಾಯಕ ಪೊಲೀಸರಿಗೆ ನಾವು ಬಲಿಪಶು ಮಾಡಬೇಕಾಗಿದೆ. ಪೊಲೀಸರು ಈಗ ಅಲ್ಲಿ ಹೇಳಿದ್ದಾರೆ, ಬೇಡ ಅಂತ ಹೇಳಿದಾಗಲೂ ಸಹಿತ ಪೊಲೀಸರ ಮಾತನ್ನು ಮೀರಿ ಕ್ರೀಡಾಂಗಣದಲ್ಲಿ ಜನ ಸೇರಿಸಿ 10-11 ಜನ ಕೊಲೆ ಆಯ್ತು. ಕೊಲೆ ಅಲ್ಲ, ದಯವಿಟ್ಟು ಕ್ಷಮಿಸಿ, ಕಾಲು ತುಳುಕೆ ಸತ್ತು ಹೋದ್ರಲ್ಲ, ಅದಕ್ಕೆ ಯಾರು ನೇರವಾಗಿ ಸರ್ಕಾರ ಹೊಣೆ, ನೇರವಾಗಿ ಮುಖ್ಯಮಂತ್ರಿ ಹೊಣೆ, ನೇರವಾಗಿ ಉಪಮುಖ್ಯಮಂತ್ರಿ ಹೊಣೆ. ನೀವು ಅವಕಾಶ ಮಾಡಿಕೊಟ್ಟದ್ದಕ್ಕಾಗಿ ಹೀಗಾಯ್ತಲ್ಲ, ನೀವು ಈಗ ಯಾರು ಬಲಿಪಶು ತಗೊಂಡ್ರಿ? ಪೊಲೀಸರು ಅವರು ತಮ್ಮ ಕರ್ತವ್ಯ ಮಾಡಿದ್ದಾರೆ. ಆ ಪೊಲೀಸರು ಕೂಡ ಮನುಷ್ಯರೇ ಅಲ್ಲ.
ಹಿಂದಿನ ದಿನ ರಾತ್ರಿ ಇಡೀ ಭದ್ರತೆ ಕೊಟ್ಟು, ಭದ್ರತೆಯನ್ನು ಕೊಟ್ಟ ಇಡೀ
ಹಿಂದಿನ ದಿನ ರಾತ್ರಿನೇ ಹೇಳಿದ್ದಾರೆ, ಭದ್ರತೆ ಒದಗಿಸಿದ್ದಾರೆ. ಅವರು ಏನು ಮಾಡಬೇಕು ಯಾವ ನ್ಯೂನ್ಯತೆಯೂ ಇಲ್ಲ. ಪೊಲೀಸರು ತಮಗೆ ಏನೇನು ಮಾಡಬೇಕು ತಮ್ಮ ಕೈಲಾಗಕ್ಕಿಂತಲೂ ಹೆಚ್ಚು ಹರಸಾಹಸ ಮಾಡಿ ಬಂದೋಬಸ್ತ್ ವ್ಯವಸ್ಥೆ ಮಾಡಿದಾಗಲೂ ಸಹಿತ ಜನ ಉತ್ಸಾಹದಿಂದ ಬಹಳಷ್ಟು ಬಂದರು. ಇದು ಸರ್ಕಾರ ಮನಗಾಣಬೇಕಾಗಿತ್ತು. ಮೊದಲೇ ಪೊಲೀಸರ ಜೊತೆ ವಿಚಾರಣೆ ಮಾಡಿ ಇದು ಮಾಡಬೇಕು ಮಾಡಬಾರ್ದು ಅನ್ನತಕ್ಕಂಥ ವಿಚಾರ ಮಾಡಲಾರ್ದೆ ಮಾಡಿದ್ರಿಂದ 11 ಜನ ನಮ್ಮ ಅಮಾಯಕರು ಕಾಲು ತುಳಿತಕ್ಕೆ ಸತ್ತು ಹೋದರು. ಸರ್ಕಾರ ಇದಕ್ಕಾಗಿ ನೇರ ಹೊಣೆ. ತಾವು ಮಾಡಿದ ತಪ್ಪಿಗೆ ಪೊಲೀಸರ ಮೇಲೆ ಗೂಬೆ ಕೂಡಿಸ್ತಕ್ಕಂಥ ಈ ಕೆಲಸ ನಿಜವಾಗಿಯೂ ನಾಚಿಕೆ ಪಡ್ತಕ್ಕಂಥ ವಿಷಯ ಅನ್ನತಕ್ಕಂಥ ಮಾತನ್ನು ನಾನು ಹೇಳ್ತಾ ಇದ್ದೇನೆ.
ನೈತಿಕ ಹೊಣೆ ಅವರೇ ಹೊರಬೇಕಲ್ಲ.
ನೈತಿಕ ಹೊಣೆ ಸರ್ಕಾರನೇ ಹೊರಬೇಕಲ್ಲ. ಯಾವುದೇ ಒಂದು ಒಳ್ಳೆಯದಾದಾಗ ನಮ್ಮದು ಅಂತ ಹೇಳ್ತೀರಿ, ಇಂಥ ದುರ್ಘಟನೆ ಆದಾಗ ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನೇ ಕೊಡಬೇಕು. ಬೇರೆ ಇದಕ್ಕಿಂತಲೂ ಕಡಿಮೆ ಏನೂ ಕೇಳಲಿಕ್ಕೆ ಸಾಧ್ಯ ಇಲ್ಲ. ನೀವು ಹೇಗೆ ಅವರಿಗೆ ಸಮಾಧಾನ ಮಾಡ್ತೀರಿ? 11 ಜನ ಕುಟುಂಬಕ್ಕೆ ದುಡ್ಡು ಕೊಟ್ಟು ಸಮಾಧಾನ ಮಾಡ್ಬೋದಾ? ಜೀವ ಬರ್ತದ? ನಿಮಗೆ ಗೊತ್ತಾಗಲಿಲ್ಲ, ಪೊಲೀಸರ ಮಾತು ಕೇಳಬೇಕು ನಾವು, ಪೊಲೀಸರು ಬ್ಯಾಡ ಅಂದಾಗಲೂ ಸಹಿತ ಈ ರೀತಿ ನಾವು ಮಾಡ್ತಾ ಇರುವುದು ಇದು ನೇರವಾಗಿ ಸರ್ಕಾರದ ಹೊಣೆ. ಪೊಲೀಸರು ಈ ದುರ್ಘಟನೆಗೆ ಕಾರಣರಲ್ಲ ಅನ್ನತಕ್ಕಂಥ ಮಾತನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ.